ಶ್ರೀಮಂತಿಕೆ ಅಂದರೆ ಬಂಗಾರ ಒಂದೇ ಇದ್ದರೆ ಸಾಕಾ? ಬಂಗಾರ ಬಿಟ್ಟು ಬೇರೆ ಯಾವುದನ್ನು ನಾವು ಅಕ್ಷಯವಾಗಬೇಕು ಅಂದರೆ ನಮ್ಮ ಹತ್ರ ಬೇರೆ ಏನು ಶಾಶ್ವತವಾಗಿರಬೇಕು ಅಂತ ಅನ್ಕೋತೀವಿ? ಚಿನ್ನದ ಬೆಲೆ ಆಕಾಶ ಮುಟ್ತಿರೋ ಹೊತ್ತಲ್ಲಿ ಚಿನ್ನ ಬಿಟ್ಟು ಅಕ್ಷಯ ತೃತೀಯಕ್ಕೆ ಬೇರೆ ಏನು ತಗೋಬಹುದು ಅಂತ ಒಂದಿಷ್ಟು ಜನ ನನ್ನನ್ನು ಕೇಳ್ತಿದ್ರು. ನಿಮಗೂ ಆ ಪ್ರಶ್ನೆ ಇದೆಯಾ? ಹಾಗಾದರೆ ಇಲ್ಲಿದೆ ಅದಕ್ಕುತ್ತರ. ಎಲ್ಲರಿಗೂ ನಮಸ್ಕಾರ. ಶ್ರೀ ಸೌರಭ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫಸ್ಟ್ ಆಫ್ ಆಲ್, ಈ ಸರಿ ಎಲ್ಲರಿಗೂ ಅಕ್ಷಯ ತೃತೀಯ ಯಾವತ್ತಿದೆ ಅನ್ನೋದೇ ಕನ್ಫ್ಯೂಷನ್ ಇದೆ, ಅದನ್ನು ಹೇಳ್ಬಿಡ್ತೀನಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ಬರೋದು 29th April 5:33 PM 30th April 2:13 PMವರೆಗೂ, ಅಂದರೆ 29 ಮಂಗಳವಾರ ಸಾಯಂಕಾಲದಿಂದ 30 ಬುಧವಾರದ ಮಧ್ಯಾಹ್ನದವರೆಗೂ. ಸೂರ್ಯಾಸ್ತದ ಕಾಲದಲ್ಲಿ ಮಾಡುವ ಕಾರ್ಯಗಳೇ ಬೇರೆ. ನಾವು ಹಿಂದೂಗಳು ದೇವರ ಪೂಜೆಯನ್ನು ಸೂರ್ಯೋದಯದ ಸಮಯದಲ್ಲೇ ಮಾಡೋದ್ರಿಂದ ನಮಗೆಲ್ಲ ಅಕ್ಷಯ ತೃತೀಯ 30 ಏಪ್ರಿಲ್ ಬುಧವಾರದಂದು. ಧನ, ವೈಭವ ಹಾಗೂ ಸಮೃದ್ಧಿಯ ದಿನವಾದ ಅಕ್ಷಯ ತೃತೀಯದಂದು ದೇವಿ ಮಹಾಲಕ್ಷ್ಮಿ ಹಾಗೆ ಕುಬೇರನನ್ನು ಪೂಜೆ ಮಾಡ್ತಾರೆ. ಲಕ್ಷ್ಮೀ ದೇವಿಯ ಕಟಾಕ್ಷ ನಮ್ಮ ಮನೆಯ ಮೇಲೆ ಯಾವತ್ತೂ ಇರುತ್ತೆ, ಹಾಗೆ ಮನೆಯಲ್ಲಿ ಸಂತೋಷ ತುಂಬಿರುತ್ತೆ. ನಾವು ಮಾಡಿದ ಒಳ್ಳೆ ಕೆಲಸಗಳಿಗೆ ದೇವರು ಮೆಚ್ಚಿ ನಮ್ಮನ್ನು ಆಶೀರ್ವಾದ ಮಾಡಿದ್ರೆ ಆ ಆಶೀರ್ವಾದನೂ 100 ಪಟ್ಟು ಜಾಸ್ತಿ ಆಗತ್ತೆ. ಅಕ್ಷಯ ಅಂದರೆ ಯಾವತ್ತೂ ಕ್ಷಯ ಆಗದೆ ಇರೋದು, ಯಾವತ್ತೂ ನಾಶ ಆಗದೇ ಇರೋದು ಅಂತ, ಕಡಿಮೆ ಆಗದೇ ಇರೋದು ಅಂತ. ಆ ವಿಶ್ವಾಸದಿಂದ ಅಕ್ಷಯ ತೃತೀಯದ ದಿನ ನೀವು ಯಾವುದೇ ಪುಣ್ಯ ಕಾರ್ಯಗಳನ್ನು ಮಾಡಿದ್ರೆ, ಹಾಗೆ ಯಾವುದೇ ಸಂಪತ್ತನ್ನು ನೀವು ಮನೆಗೆ ತಗೊಂಡು ಬಂದರೆ ಅದು ಅನಂತವಾಗುತ್ತೆ. ಅಂದರೆ ಲೆಕ್ಕ ಇಲ್ಲದಷ್ಟು ಜಾಸ್ತಿಯಾಗಿ ನಿಮಗೇ ಲಭಿಸುತ್ತೆ. ಜನ್ಮ ಜನ್ಮಾಂತರದ ಪುಣ್ಯ ನಿಮಗೆ ಸಿಗುತ್ತೆ. ಹಾಗೆ ನೀವು ಮಾಡುವ ಒಳ್ಳೆಯ ಕೆಲಸಗಳು ಅಂದರೆ ಧರ್ಮ, ದಾನ, ಮಂತ್ರ ಜಪ, ಪೂಜೆಗಳು ಕ್ಷಯವಾಗದೆ ಶಾಶ್ವತ ಫಲವನ್ನು ಕೊಡ್ತವೆ. ಧರ್ಮದ ಕೆಲಸಗಳು ಯಾವ್ಯಾವು ಅಂದರೆ ಭಗವದ್ಗೀತೆ ಪಾರಾಯಣ ಮಾಡಬೇಕು, ರಾಮಾಯಣ ಮಹಾಭಾರತ ಪಾರಾಯಣ, ಹಾಗೆ ಅದರ ಕಥೆಯನ್ನು ನಿಮ್ಮ ಮಕ್ಕಳಿಗೆ ಹೇಳಿ, ಸಾಧ್ಯವಾದರೆ ಮನೆಯಲ್ಲಿ ಹೋಮಗಳನ್ನು ಮಾಡಿಸಿ, ತುಳಸಿ ಪೂಜೆಯನ್ನು ಮಾಡಿ, ಗೋಪೂಜೆಯನ್ನು ಮಾಡಿ, ಗುರುವಿನ ಸೇವೆ ಮಾಡಿ, ಹಾಗೆ ಹಿರಿಯರಿಗೆ ನಮಸ್ಕಾರ ಮಾಡಿ. ಅದರಿಂದ ಶಾಶ್ವತ ಫಲ ನಿಮಗೆ ಸಿಗುತ್ತೆ. ಹಾಗೆ ಏನನ್ನು ದಾನ ಮಾಡಬೇಕು ಅನ್ನೋದಾದರೆ ಅನ್ನದಾನ ಮಾಡಿ, ಜಲದಾನ ಮಾಡಿ, ವಸ್ತ್ರದಾನ ಮಾಡಿ, ಗೋ ಸಂರಕ್ಷಣಾ ಸೇವೆಯನ್ನು ಮಾಡಿ, ಹಾಗೆ ವಿದ್ಯಾದಾನವನ್ನು ಮಾಡ್ಬೋದು. ಅಕ್ಷಯ ತೃತೀಯದ ದಿನ ಮಾಡಿದ ದಾನಕ್ಕೆ 100 ಪಟ್ಟು ಫಲ ಸಿಗತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಈ ದಿನ ಮಾಡಿದ ಕಾರ್ಯಗಳು ಅದೆಂದೆಂದಿಗೂ ನಿಮ್ಮ ಕುಟುಂಬಕ್ಕೆ ಅನುಗ್ರಹವನ್ನು ನೀಡ್ತವೆ. ಅಕ್ಷಯ ತೃತೀಯದ ದಿನ ಜ್ಯೋತಿಷ್ಯದ ಶಕ್ತಿಯು ಅತ್ಯಂತ ವಿಶಿಷ್ಟವಾಗಿರುತ್ತೆ. ಸೂರ್ಯನು ಮೇಷರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರ್ತಾರೆ, ಚಂದ್ರನು ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರ್ತಾರೆ. ಇದು ವರ್ಷದ ಅತ್ಯಂತ ಪವಿತ್ರ ಮತ್ತು ಸಮತೋಲನದ ದಿನ. ಉಜ್ವಲತೆ, ಚೈತನ್ಯ ಹಾಗೆ ಪುನರುಜ್ಜೀವನ ತುಂಬಿರುವಂತಹ ಕಾಲ. ಇನ್ನು ನಾವು ಅಕ್ಷಯ ತೃತೀಯದ ದಿನ ಏನನ್ನ ಖರೀದಿ ಮಾಡಬೇಕು, ಅದರಿಂದ ನಮಗೇನು ಫಲ ಅಂತ ನೋಡೋಣ.
ಎಲ್ಲ ಹೆಣ್ಣು ಮಕ್ಕಳು ಬಹುಮುಖ್ಯವಾಗಿ ಈ ದಿನದಂದು ತಪ್ಪದೆ ಅರಿಶಿಣ ಕುಂಕುಮ ಖರೀದಿ ಮಾಡಿ ಮನೆಗೆ ತಗೊಂಡು ಬನ್ನಿ. ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ನೀವು ಅದನ್ನು ಹಚ್ಕೊಳ್ಳಿ. ಹಾಗೆ ಮಾಡಿದ್ರೆ ನಿಮ್ಮ ಸೌಭಾಗ್ಯವನ್ನು ದೇವತೆಗಳು ಅನುದಿನ ಕಾಪಾಡ್ತಾರೆ. ಎಲ್ಲ ಪೂಜೆಗೂ ನಾವು ಮೊದಲು ಬಳಸೋದು ಅರಿಶಿಣ ಕುಂಕುಮ ಆಗಿರೋದ್ರಿಂದ ವರ್ಷ ಪೂರ್ತಿ ಮಾಡೋ ಎಲ್ಲ ಕೆಲಸಗಳಿಗೂ ಇದು ಶುಭವನ್ನು ತರುತ್ತೆ, ಹಾಗೆ ಯಶಸ್ಸನ್ನು ಉಂಟು ಮಾಡುತ್ತೆ. ಇನ್ನು ಎರಡನೇದಾಗಿ ನೀವು ಅಕ್ಕಿಯನ್ನು ಖರೀದಿ ಮಾಡಬೇಕು. ಯಾವುದೇ ದವಸ ಧಾನ್ಯ ಆದರೂ ಪರವಾಗಿಲ್ಲ, ಆದರೆ ಬಹುಮುಖ್ಯವಾಗಿ ಅಕ್ಕಿಯನ್ನೇ ಖರೀದಿ ಮಾಡಬೇಕು. ಯಾಕಂದರೆ ಹಸಿದವರಿಗೆ, ಅತಿಥಿಗಳಿಗೆ ಊಟ ಕೊಡೋದು ನಮ್ಮ ತಲತಲಾಂತರದಿಂದ ಬಂದಂಥ ಪದ್ಧತಿ. ಅನ್ನದಾನ ಮಹಾದಾನ ಅಂತಾರೆ. ನಿಮ್ಮ ಮನೆಯಲ್ಲಿರೋರು ಎಲ್ಲೇ ಇದ್ರೂ ಯಾವತ್ತೂ ಯಾರು ಹಸಿವಿನಿಂದ ಇರಬಾರ್ದು, ಹಾಗೆ ನಿಮ್ಮ ಮನೆಗೆ ಬಂದವರು ಹಸಿವಿನಿಂದ ವಾಪಸ್ ಹೋಗಬಾರ್ದು ಅನ್ನೋ ಮನಸ್ಥಿತಿ ನಿಮ್ಮಲ್ಲಿ ಇದ್ದರೆ ನೀವು ಒಂದಿಷ್ಟು ಅಕ್ಕಿಯನ್ನು ಖರೀದಿ ಮಾಡಿ. ಇದರಿಂದ ನಿಮ್ಮ ಮುಂದಿನ ಪೀಳಿಗೆಗೆ ಅನುಕೂಲ ಕೂಡ ಆಗತ್ತೆ. ಹಾಗೆ ಲಕ್ಷ್ಮೀ ದೇವಿಯ ಸಂಕೇತ ಆಗಿರುವಂತಹ ಉಪ್ಪನ್ನು ತಪ್ಪದೆ ಮನೆಗೆ ತಗೊಂಬನ್ನಿ. ಹಾಗೆ ಲಕ್ಷ್ಮೀದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ನೆಲ್ಲಿಕಾಯನ್ನು ಮನೆಗೆ ತರಬೇಕು. ಈ ಎರಡು ಚಿಕ್ಕ ಚಿಕ್ಕ ವಸ್ತುಗಳನ್ನು ತಪ್ಪದೆ ನಿಮ್ಮ ಮನೆಗೆ ತಗೊಂಬಂದರೆ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ನಿಮ್ಮ ಮನೆಗೆ ಬರೋದು ಖಂಡಿತ. ಇದಲ್ಲದೆ ಪೂಜೆಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ವಸ್ತುಗಳನ್ನು ನೀವು ತಗೋಬಹುದು. ದೇವರ ಫೋಟೋ, ಬೆಳ್ಳಿ ದೀಪ, ಆರತಿ ತಟ್ಟೆ, ಪಂಚಪಾತ್ರೆ ಉದ್ಧರಣೆ, ತಂಬಿಗೆ, ಸ್ತೋತ್ರ ಇರುವಂತಹ ಪುಸ್ತಕ ಯಾವುದು ತಂದರೂ ನಿಮ್ಗೆ ಅದರಿಂದ ಶುಭ ಆಗತ್ತೆ. ಇನ್ನು ಎಷ್ಟೋ ದಿನಗಳಿಂದ ಅಕ್ಷಯ ತೃತೀಯದ ದಿನಾನೇ ಬೆಳ್ಳಿ ಅಥವಾ ಬಂಗಾರದ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತ ಹಣವನ್ನು ಕೂಡಿಟ್ಕೊಂಡು ಬಂದಿರೋರು ಇರ್ತೀರ. ಹಾಗೆ ಇರೋರು ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಖರೀದಿ ಮಾಡಿ. ಅಂಥ ವಸ್ತುಗಳು ಮತ್ತೆ ಮತ್ತೆ ಖರೀದಿ ಮಾಡುವಂಥ ಶಕ್ತಿ ದೇವರು ನಿಮಗೆ ಕೊಡ್ತಾರೆ. ಬಂಗಾರದ ಜೊತೆ ಹವಳ, ಮುತ್ತು ಕೂಡ ಇರೋವಂಥ ಆಭರಣ ತಗೊಂಡ್ರೆ ಇನ್ನೂ ಒಳ್ಳೆಯದು. ಬಂಗಾರವನ್ನು ಖರೀದಿ ಮಾಡೋದಕ್ಕೆ ಅತ್ಯಂತ ಶುಭ ಸಮಯ 30ನೇ ತಾರೀಕು ಬುಧವಾರ 10:30ರಿಂದ 12:30. ಅಕ್ಷಯ ತೃತೀಯ ಶುಭಾರಂಭಗಳಿಗೆ ಅತ್ಯಂತ ಅನುಕೂಲಕರವಾದಂಥ ತಿಥಿಯಾದ್ದರಿಂದ ನೀವು ಒಡವೆ ವಸ್ತ್ರಗಳ ಜೊತೆಗೆ ಭೂಮಿ, ಜಮೀನನ್ನು ತಗೋಬಹುದು. ಹಾಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗೆ ಇದು ಒಳ್ಳೆಯ ದಿನ. ಯಾವುದಕ್ಕೂ ನೀವು ಮುಹೂರ್ತ ಕೇಳೋ ಅಗತ್ಯ ಇಲ್ಲ. ಅಂತೆಯೇ ಜ್ಯೋತಿಷಿಗಳಿಂದ ಏನಾದರೂ ಸಲಹೆ ಕೇಳಿದರೆ ಆ ಮಂತ್ರ ಜಪ ಮಾಡೋದಕ್ಕೆ ಒಳ್ಳೆಯ ದಿನ. ಅಸ್ಟ್ರಾಲಜಿ ಫೀಲ್ಡಲ್ಲಿ ಇರೋರು ಜಾತಕಗಳನ್ನು ಪ್ರಾರಂಭ ಮಾಡೋದಕ್ಕೆ ಒಳ್ಳೆಯ ದಿನ. ತುಂಬ ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಿರೋರು ಇದ್ದರೆ ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿ ಈ ದಿನ ಔಷಧಿ ಸೇವನೆಯನ್ನು ಮಾಡಿ. ಅಲ್ಲದೆ ಪೋಷಕರು ತಮ್ಮ ತಮ್ಮ ಮಕ್ಕಳು ಇನ್ನೂ ಚೆನ್ನಾಗಿ ಓದಬೇಕು ಅಂತ ಅನ್ಕೊಂತಿರೋರು ಅಕ್ಷಯ ತೃತೀಯದ ದಿನ ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸಿ, ಸರಸ್ವತಿ ದೇವಿಯ ಮಂತ್ರವನ್ನು ಹೇಳಿಸಿ, ಹಾಗೆ ಒಂದು 20ರಿಂದ 30 ನಿಮಿಷ ಅವರಿಗೆ ಕಷ್ಟವಾಗಿರುವಂತಹ ವಿಷಯಗಳನ್ನು ಓದೋದಕ್ಕೆ ಹೇಳಿ. ಓದಿನ ಪ್ರಾರಂಭಕ್ಕೂ ಇದು ಅತ್ಯಂತ ಶ್ರೇಷ್ಠವಾದ ದಿನ. ಇನ್ನು ನಾವು ಯಾವ ಕೆಲಸಗಳನ್ನು ಅಪ್ಪಿ ತಪ್ಪಿನೂ ಮಾಡಬಾರ್ದು, ಹಾಗೆ ಏನನ್ನ ಖರೀದಿ ಮಾಡಲೇಬಾರ್ದು ಅನ್ನೋದನ್ನು ನೋಡೋಣ.
ಈ ದಿನ ನೀವು ಕೋಪ ಮಾಡ್ಕೊಳ್ಳೋದನ್ನು ಕಮ್ಮಿ ಮಾಡಬೇಕು. ಕೆಟ್ಟ ಪದಗಳನ್ನು ಉಪಯೋಗಿಸಲೇಬೇಡಿ, ಜಗಳ ಆಡಬೇಡಿ. ಗಂಡ ಅಥವಾ ಹೆಂಡತಿ ಜೊತೆ, ಅತ್ತೆ ಮಾವ ಜೊತೆ, ಮಕ್ಕಳ ಜೊತೆ, ಮನೆಯಲ್ಲಿರೋರ ಜೊತೆ, ಕೆಲಸ ಮಾಡೋ ಜಾಗದಲ್ಲಿರೋರ ಜೊತೆ ಒಳ್ಳೆ ಮಾತುಗಳನ್ನೇ ಆಡಿ. ಹಾಗೆ ಆಹಾರವನ್ನು, ಅದು ಯಾವುದೇ ಆಹಾರ ಆಗಿದ್ರೂ ಪರವಾಗಿಲ್ಲ, ಅದನ್ನು ವೇಸ್ಟ್ ಮಾಡಬೇಡಿ. ಹಾಲನ್ನು ಕೂಡ ಅವತ್ತಿನ ದಿನ ಚೆಲ್ಲಬಾರ್ದು ಅಥವಾ ವ್ಯರ್ಥ ಮಾಡಬಾರ್ದು. ಹಾಗೆ ದೇವರ ಬಗ್ಗೆ ಅಥವಾ ಮಂತ್ರಗಳ ಬಗ್ಗೆ ಅಪನಿಂದನೆಯನ್ನು ಮಾಡಬೇಡಿ. ಹಾಗೆ ಯಾವುದೇ ಕಾರಣಕ್ಕೂ ಔಷಧಿಗಳನ್ನು ಅಂದರೆ ಮೆಡಿಸಿನ್ಸ್ನ ಪರ್ಚೇಸ್ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಮುಂಚಿತವಾಗಿಯೇ ತಂದಿಟ್ಕೊಳ್ಳಿ. ಇಲ್ಲ ಅಂದರೆ ಒಂದು ದಿನದ ಮಟ್ಟಿಗೆ ಮನೆ ಔಷಧಿಗಳನ್ನು ಅಥವಾ ನಾಟಿ ಔಷಧಿಗಳು ಮನೆಯಲ್ಲೇ ಮಾಡ್ಕೊಳ್ಳೋವಂಥದ್ದನ್ನು ಬಳಸಿ. ಮೆಡಿಸಿನ್ ನೀವು ತಗೊಂಡ್ರೆ ನಿಮ್ಗೆ ಒಳ್ಳೇದಾಗತ್ತೆ, ಆದರೆ ಆಚೆಯಿಂದ ತಗೊಂಡು ಅದನ್ನು ನೀವು ಸೇವನೆ ಮಾಡಿದ್ರೆ ವರ್ಷ ಪೂರ್ತಿ ಅನಾರೋಗ್ಯದಿಂದಾನೇ ಇರಬೇಕಾಗತ್ತೆ, ಒಂದಲ್ಲ ಒಂದು ತೊಂದರೆ ಬರುತ್ತೆ ಅಂತಾರೆ. ಹಾಗಾಗಿ ಆಚೆಯಿಂದ ಮೆಡಿಸಿನ್ಸ್ನ ತಂದು ಅದನ್ನು ತಗೊಳ್ಳೋದು ಅವಾಯ್ಡ್ ಮಾಡಿ. ಹಾಗೆ ಯಾವುದೇ ಥರದ ಶಾರ್ಪ್ ಆಬ್ಜೆಕ್ಟ್ಸನ್ನು ತಗೋಬೇಡಿ. ಕಬ್ಬಿಣದ ವಸ್ತುಗಳನ್ನು ಖರೀದಿ ಮಾಡೋದು ನಿಷಿದ್ಧ. ಇದೆಲ್ಲ ತಿಳ್ಕೊಂಡ್ಮೇಲೆ ಅಕ್ಷಯ ತೃತೀಯ ದಿನದಂದು ಪುರಾಣದಲ್ಲಿ ಏನೆಲ್ಲ ಪವಿತ್ರ ಘಟನೆಗಳು ನಡೆದಿದೆ ಅನ್ನೋದನ್ನು ಒಂದ್ಸರಿ ನೋಡೋಣ. ಶ್ರೀ ವಿಷ್ಣುವಿನ ಆರನೇ ಅವತಾರ ಆದಂತಹ ಪರಶುರಾಮರು ಜನಿಸಿದಂಥ ದಿನ, ಗಂಗಾಮಾತೆಯು ಭೂಮಿಗೆ ಇಳಿದಂಥ ದಿನ, ಶ್ರೀಕೃಷ್ಣರು ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನ ಕೊಟ್ಟಂತಹ ದಿನ, ಬಡವನಾದಂಥ ಸುಧಾಮ ಕೃಷ್ಣನನ್ನ ಭೇಟಿಯಾಗಿ ಐಶ್ವರ್ಯವಂತನಾದಂತಹ ದಿನ, ಹಾಗೆ ವ್ಯಾಸರು ಗಣೇಶರು ಸೇರಿ ಮಹಾಭಾರತವನ್ನ ಬರೆಯಲು ಆರಂಭಿಸಿದ ದಿನ ಕೂಡ ಈ ಅಕ್ಷಯ ತೃತೀಯದ ದಿನ. ಈ ಪವಿತ್ರವಾದ ದಿನದಂದು ನೀವು ಏನೆಲ್ಲ ನಿಶ್ಚಯಿಸ್ತೀರೋ ಅದನ್ನು ಭಗವಂತನನ್ನು ನೆನೆಸ್ಕೊಂಡು ಶುದ್ಧ ಹೃದಯದಿಂದ ಪ್ರಾರಂಭಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ನಮ್ಮ ಶ್ರೀ ಸೌರಭ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಕ್ಷಯ ತೃತೀಯದ ಹಾರ್ದಿಕ ಶುಭಾಶಯಗಳು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಶ್ರೀ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲಿರಲಿ. ಧನ್ಯವಾದಗಳು.